ಅಲ್ಲಿ ನಾನು ಶಿವಯ್ಯನವ್ರ ಹತ್ರ ಮಾಡಿದೆ, ಅಂಬೂರ್ ಬಾಬು, ಜೋಡೋ ರತ್ನಮ್ಮ, ದೊಡ್ಡ ದೊಡ್ಡ ಮಾಸ್ಟರ್ಗಳ ಹತ್ರ ಎಲ್ಲ ಮಾಡಿದೆ. ಯಾಕಂದರೆ ಆಗ ಅಣ್ಣವರ ಚಿತ್ರಗಳಲ್ಲಿ ನಾನು ಡೂಪಾಗಿ ಕೆಲಸ ಮಾಡ್ತಾಯಿದ್ದೆ. ನಮ್ಗೆ ಬಿಸಿ ಬಿಸಿ ಕಜ್ಜಾಯ ಬಂತಲ್ಲ, ಅದ್ರಲ್ಲಿ ನಾನೇ ಪಲ್ಟಿ ಹೊಡೆದಿರೋದೆಲ್ಲ. ನಮಗೆ ಕರ್ಕೊಂಡು ಕೊಡ್ಸಾರ 100 ರೂಪಾಯಿ ಕೊಟ್ಟು ಕಳಿಸ್ಬಿಡೋರು. ನಾವು ಸ್ಟಂಟ್ ಯೂನಿಯನ್ ಇರಲಿಲ್ಲ ಆಗ ನಮಗೆ. ಈ ಕರ್ಕೊಂಡೋಗಿ ಸ್ವಾಮಿಯವರೆಲ್ಲ ಕರ್ಕೊಂಡು ಮಾಸ್ಟ್ರು ಏನೆಲ್ಲ ಪಂಡವಾರ ಅಂತ ಏನೋ ಬಂದಿದ್ದು ಮಾಡ್ಕೊಂಡಿದ್ದು. ಡೂಪ್ ಹಾಕೋಕೆ ಏನಂತೆ ನಮಗೆ. ಭಾಳ ಪಿಕ್ಚರ್ ಮಾಡಿದೆ. ಆಮೇಲೆ ಆ ನಂತರ ರಂಗನಾಯಕಿ ನಂತರ ಅವರ 6 ಪಿಕ್ಚರ್ಗಳು ನಾನೇ ಮಾಡಿದೆ. ಅಂಬರೀಷ್ ಅವರ ಸಹಕಾರದಲ್ಲಿ ಭಾಳ ಸಹಕಾರ ಮಾಡಿದ್ರು. ಪ್ರಭಾಕರ್ ಅವರು ನಾವು ಬೆಳೆಯೋಕ್ಕಿಂತ ಏನಾಯಿತು ಅಂದರೆ ಸಾಹಸ ಕಲಾವಿದರು ಚೆನ್ನಾಗಿ ಬೆಳೆದ್ಬಿಟ್ರು. ಫಸ್ಟ್ ಮಾಸ್ಟರ್ಗಳ ಬರಲಿಲ್ಲ. ನನ್ನ ನಂತರ ಬಂದಿದ್ದು ರುದ್ರೇಶ. ರುದ್ರೇಶ ಬಂದ ನಂತರ ಎರಡನೇ ನಾನು ನನ್ನ ಅಷ್ಟರೊಳಗೆ ಇಲ್ಲಿ ಗಲಾಟೆಗಳಾಗಿ ನಮಗೆ ಸ್ವಲ್ಪ ಗಾಂಧಿನಗರದಲ್ಲಿ ಇರುವ ಪರಿಸ್ಥಿತಿ ಕಷ್ಟ ಆಯಿತು.
ಅಲ್ಲ, ಗಲಾಟೆ ಅಂದ್ರೆ ಯಾರು, ಯಾವ ಥರ,
ಎಲ್ಲ ತಮಿಳ್ನಾಡಿನವರು ಡಾಮಿನೇಟ್ ಮಾಡಿ ನಮ್ಮ ಮೇಲೆಲ್ಲ ಬೇರೆಯವ್ರನ್ನೆಲ್ಲ ಬಿಟ್ಟು ಓಡಿಸುವಂಥ ಪ್ರಯತ್ನಗಳೆಲ್ಲ ನಡೀತು.
ಎಲ್ಲಿ, ಅಲ್ಲಿಂದ ಕಳ್ಸೋರ ಇಲ್ಲಿ?
ಇಲ್ಲಿಯವ್ರನ್ನೇ ಎತ್ಕಟ್ಟೋರು. ಆಗ ಸ್ವಲ್ಪ ಶಾಂತಾನೆ ನಿಂತ್ಕೊಂಡ್ರು ನಮ್ಮ ಜೊತೆ, ಯಾರನ್ನೂ ಮಾಡೋಕ್ಕೆ ಬಿಡಲಿಲ್ಲ.
ಅಲ್ಲ, ಗಲಾಟೆ ಅಂದ್ರೆ ಯಾವ ಥರ ಮಾಡಿಸೋದು?
ಓಡಿಸೋದಕ್ಕೆ, ನನ್ನ ಖಾಲಿ ಮಾಡಿಸೋದಕ್ಕೆ ಅವ್ನು ಕಳಿಸ್ಬಿಡಿ.
ಎಲ್ಲಿ ಶೂಟಿಂಗ್ ಹತ್ರನಾ ಇಲ್ಲ ಲೊಕೇಶನ್?
ಅಲ್ಲ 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 ಅಲ್ಲ, ನಾವು ಇಂಡಿವಿಜುವಲ್ ಇದ್ದಾಗ ಶೂಟಿಂಗಲ್ಲಿ ಮಾಡ್ತಿಲ್ಲ. ಆಮೇಲೆ ಶೂಟಿಂಗ್ಗೆ ನಮ್ಗೆ ಯಾರು ಅಂಥ ಪಿಕ್ಚರ್ ಕೊಡ್ತಿರ್ಲಿಲ್ಲ. ಕೊಟ್ಟವ್ರು ಯಾರಾಗ ಹಿತಪ್ರಿಯ ಅವರು, ತಿಪಟೂರು ರಘು ಅವರು, ಹೊಸ ಹೊಸ ಡೈರೆಕ್ಟರ್ಗಳು ಕೊಟ್ಟಿದ್ದಾರೆ. ಬಾಕಿ ಆಮೇಲೆ ಸೋಮಶೇಖರ್ ಪಿಕ್ಚರ್ನು ಒಂದೇನೆ ಮಾಡಿದೆ. ಅಲ್ಲೇ ಸಿದ್ದಿಗೇನವ್ರ ಪಿಕ್ಚರ್ ಒಂದೆರಡು ಮಾಡಿದೆ. ಗೀತಪ್ರಿಯರು ಜಾಸ್ತಿ ಮಾಡಿದೆ.
ರಂಗನಾಯಕಿಗೆ ಎಷ್ಟು ಕೊಟ್ಟರು ಕಾಸು?
ಏನು ನೆನಪಿಲ್ಲ ನನಗೆ. 1000 500,000 ಹುಡುಗರಿಗೆಲ್ಲ ಕೊಟ್ಟಿದ್ದಾರೆ. ಒಂಚೂರು ಎಕ್ವಿಪ್ಮೆಂಟ್ ಮಾಡಿಸ್ಕೊಟ್ರಾಗ ಬೋರ್ಡ್ ಬೇಕು ಅಂದರೆ ಬೋರ್ಡ್ ಮಾಡಿಸ್ಕೊಟ್ರು, ಆ ಹಾಸಿಗೆ ಕೊಟ್ಟರು, ಏನೇನೋ ಕೊಟ್ಟರು. ಆ ನಂತರ ನಾವು MN Krishna ಪಾರ್ಕಿಗೆ ಶಿಫ್ಟ್ ಆದವು. ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಒಬ್ಬರು ಇದ್ದರು, ನಮ್ಮ ಪರಿಚಯದ ಹಾಸನದಲ್ಲಿದ್ದರು ಅವರು, ಮಾಲಿಂಗೆ SP ಆಗಿ ಇದು ಇನ್ಸ್ಪೆಕ್ಟರ್ ಆಗಿದ್ದರು ಅವರು. ಅಲ್ಲೊಂದು ಜಾಗ ಕೊಡ್ಸಿದ್ರು, ಕೃಷ್ಣ ಪಾರ್ಕ್ ಡೂಮು. ಅಲ್ಲಿ ನಮ್ಮ ಕ್ಲಾಸ್ ಶುರು ಮಾಡಿ ಸ್ಟಂಟ್ನವ್ರು ಶುರುವಾದಾಗ ನಾನು ಆವಾಗ ಸಂಸ್ಥೆ ಕಟ್ಟಿದೆ, ಸಾಹಸ ಕಲಾ ಸಂಸ್ಥೆ ಅಂತ. ಯೂನಿಯನ್ ಕಟ್ಟಿದ್ದೆ. ಯೂನಿಯನ್ನು ಸಿನಿಮಾದವ್ರಿಗೆ ಟ್ರೈನಿಂಗಿಗೆ ಅಂತ ಕಟ್ಟಿದಾಗ ಆ ಬ್ಯಾಚಲ್ಲಿ ಮೊದಲನೇ ಬ್ಯಾಚಲ್ಲಿ ಬಂದಿದ್ದು thriller manju ಗುರುಮೂರ್ತಿ. ಆ ನಂತರ 2-3 ಬ್ಯಾಚ್ ಬಂತು. ಸರಿ, ಕಾರ್ಯಕ್ರಮಗಳು ಮಾಡಿದೋ. ಅದರಲ್ಲಿ ಸ್ಟಂಟ್ ಕಲಾವಿದರು ಬೆಳೆದ್ರು, ನಾವು ಬೆಳೆಯೋಕ್ಕಾಗಲಿಲ್ಲ, ಯಾಕೆ ನಮ್ಗೆ ಅವಕಾಶ ಕಮ್ಮಿ ಆಯಿತು. ಅಂಥದ್ರಲ್ಲೂ 86ರಲ್ಲಿ ಆಕ್ಸಿಡೆಂಟ್ ಚಿತ್ರಕ್ಕೆ ಅವಕಾಶ ಸಿಕ್ತು. ಯಾಕಂದ್ರೆ ನಾವು ಜೊತೆ ಒಂದು 4-5 ಪಿಕ್ಚರ್ ಮಾಡಿದ್ದೆ. ಅದರಲ್ಲಿ ಬೆಸ್ಟ್ ಆ್ಯಕ್ಷನ್ ಡೈರೆಕ್ಟರ್ ಒಂದು ಅವಾರ್ಡ್ ಬಂತು. ಅವಾರ್ಡ್ ಏನೋ ಬಂತು, ಸಿನಿಮಾ ಇಲ್ಲ. ಆಮೇಲೆ ಸಿನಿಮಾನೂ ಇಲ್ಲ, ಏನಿಲ್ಲ ಜೀವನ. ಆಮೇಲೆ ಫೈಟ್ ಮಾಸ್ಟರ್ಗಳೆಲ್ಲ ಬೆಳೆದ್ಬಿಟ್ರು, ಫೈಟರ್ಸ್ ಬಂದ್ಬಿಟ್ರು, ಬೆಳೆಸೋರು.
ನೀವೇ ಬೆಳೆಸಿದವರು.
ಆಮೇಲೆ ಗುರು ಶಿಷ್ಯ, ಶಿಷ್ಯರು ಬೆಳೆದ ಮೇಲೆ ಗುರುಗೇನು ಕೆಲಸ?
ಏನೋ ಟ್ರೈನಿಂಗ್ ನಡೀತಿತ್ತು, ನಮ್ಮ gymnastics ನಡೀತಿತ್ತು, ಒಂದು ಜಿಮ್ ಇತ್ತು, ಅದು ಜೀವನ ನಡೀತಿರ್ಲಿಲ್ಲ. ಆ ಸಂದರ್ಭದಲ್ಲಿ ನಾನು ಆಮೇಲೆ ಲೇಬರ್ ಸೆಕ್ಟ್ರು ಯೂನಿಯನ್ಗಳೆಲ್ಲ 86ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಒಂದು ದೊಡ್ಡ ಕೆಲಸ ಮಾಡಿದ್ರು. 50,000 ರೂಪಾಯಿ ಸಬ್ಸಿಡಿ ಕೊಟ್ಟರು. ಆವಾಗ ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಚಿತ್ರ ಇಲ್ಲೇ ಮಾಡಬೇಕು, ಕರ್ನಾಟಕದಲ್ಲಿ ಮಾಡಬೇಕು ಅಂತ ಒಂದು ಕಾನೂನು ಬಂತು, ಮಾಡಿದ್ರು ಅವರು. ಆವಾಗ ನಮಗೆ ಅವಕಾಶಗಳು ಜಾಸ್ತಿ ಆಯಿತು. ಸೊ ಚಿಕ್ಕಪುಟ್ಟ ಸಿನಿಮಾ ಸಿಕ್ಕವು. ನಮ್ಮ ಜೊತೆ ಇನ್ನೊಂದು ಇಬ್ಬರು ಮಾಸ್ಟರ್ಗಳಿದ್ದರು. ಆಮೇಲೆ ನಮ್ಮದು ಟೀಮ್ ಚೆನ್ನಾಗಾಯಿತು, ಯೂನಿಯನ್ ಕಾನೂನುಗಳಾಯಿತು. ನಾವು ಕಾನೂನು ಮಾಡಲಿಕ್ಕೆ ಇವ್ರು ಪೇಮೆಂಟ್ ಕೊಡಿಸ್ಲಿಕ್ಕೆ ನಾವು ಮಾತ್ರ, ಸಿನಿಮಾಗೆ ಮಾತ್ರ ನಾವಿಲ್ಲ, ನಾವು ಬದುಕೋದು ಹೇಗೆ? ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಹಿಂದೆ ಏಟಾಯಿತು, ಭಾಳ ತೊಂದರೆ ಆಯಿತು. ಆಮೇಲೆ ಯೂನಿಯನ್ಗಳು ಮಾಡ್ತಾ ಮಾಡ್ತಾ ಯೂನಿಯನ್ ಕಟ್ಟಿದವ್ರು ನಿಲ್ಲಿಸ್ಕೋಬೇಕು ಇವತ್ತು ಚಿತ್ರರಂಗ. 86ರಲ್ಲಿ, 80ಕ್ಕೆ ಮುಂಚೆ ಶಾಂತ ಅವರು ಲೇಬರು ಇದು ಪ್ರೊಡಕ್ಷನ್ ಬಾಯ್ಸ್ ಅಸೋಸಿಯೇಷನ್ ಮಾಡಿದರು ಒಂದು ಒಕ್ಕೂಟ. ಅದಾದ ಮೇಲೆ ನಮ್ಮದು 83ರಲ್ಲಿ 83 ಸ್ಥಾಪನೆ ಆಯಿತು. 86ರಲ್ಲಿ ಎಲ್ಲ ಲೇಬರ್ ಆ್ಯಕ್ಟಿಗೆ ಬಂತು. ಲೇಬರ್ ಆ್ಯಕ್ಟಲ್ಲಿ ಎಲ್ಲರೂ ರಿಜಿಸ್ಟರ್ ಮಾಡಿದಾಗ ನಾನೇ ನಿಂತು ಒಂದು 8-10 ಯೂನಿಯನ್ಗಳನ್ನ ಮಾಡಿದೆ. ಡ್ಯಾನ್ಸರ್ಸ್ಗಳಿಗೆ ನಾನು ಅವಕಾಶ ಕೊಟ್ಟೆ ನಮ್ಮ ಕೃಷ್ಣ ಪಾರ್ಕಲ್ಲಿ. ಅವರು ಡ್ಯಾನ್ಸರ್ಸ್ ಸತ್ಯ ಅನ್ನೋರು ಡ್ಯಾನ್ಸ್ ಬೆಳೆಸಿದ್ರು, ಆರ್ಟ್ ಡೈರೆಕ್ಟ್ರು, ಇವರು ಕಾರ್ಪೆಂಟ್ರುಗಳು, ಕಾರ್ ಡ್ರೈವರು, ಪ್ರೊಡಕ್ಷನ್ ಬಾಯ್ಸೆಲ್ಲ ಅಲ್ಲೇ ಆಯಿತು. ಅಲ್ಲಿ ಏನಾಯಿತು, ಲೇಬರ್ ಸೆಕ್ಟರ್ನಲ್ಲಿ ಲೇಬರ್ಸು ಟೆಕ್ನಿಷಿಯನ್ಸ್ನ ಡಾಮಿನೇಟು. ಈಗಲೂ ಹೆಂಗಿದೆ ಗೊತ್ತಿಲ್ಲ ಅದು. ಆ ಡಾಮಿನೇಷನ್ನಲ್ಲಿ ಒಕ್ಕೂಟ ಮಾಡಿದಾಗ ಡೆಲ್ಲಿಯವರು, ನಾನು, ಅಬ್ಬಯ್ಯನಾಡುವರೆಲ್ಲ ಇದ್ದಾಗ ಆ ಸಂದರ್ಭ ಶಂಕರ್ನಾಗು ನಮಗೆ ಸಪೋರ್ಟ್ ಮಾಡಿದ್ರು. ಟ್ರೇಡ್ ಯೂನಿಯನ್ಗೆ ಬಂದಾಯಿತು. ನಾವು ಯೂನಿಯನ್ ಕೆಲಸನೇ ಮಾಡೋದಾಗೋಯ್ತು. ಆಮೇಲೆ ಸ್ಟಂಟ್ ಕಲಾವಿದ ಗಲಾಟೆಗಳು ಸ್ಟಾರ್ಟ್ ಆಯಿತು. ಪೇಮೆಂಟ್ಗಳು ಕೊಡ್ತಿರ್ಲಿಲ್ಲ ನಮಗೆ, ತಮಿಳ್ನಾಡವ್ರು ಆಗ್ತಿಲ್ಲ. ಆ ಸಂದರ್ಭದಲ್ಲಿ ಅಂಬರೀಷ್ ಅವರು ನಿಂತು ಮೀಟಿಂಗ್ ಮಾಡಿ 50% ತಂದರು. 50% ಮಾಡಬೇಕು. ಈ ನಮ್ಮ ಒಕ್ಕೂಟದ ಹೇಗೇನೆ ಇನ್ನೂ ಆಗ 86 ಹೊತ್ತಿಗೆ ಯಾರೂ ಕಲಾವಿದರಾಗಲಿ ದೊಡ್ಡ ದೊಡ್ಡವರೆಲ್ಲ ಡೈರೆಕ್ಟ್ರಲ್ಲಿ ತಮಿಳ್ನಾಡಿಂದ ಕರ್ನಾಟಕ ಬಂದಿರಲಿಲ್ಲ, ಎಲ್ಲ ಅಲ್ಲೇ ಇದ್ದರು. ಬಟ್ ನಮ್ಮನ್ನು ಬೆಳೆಸೋರು ಯಾರು? ಆ ಸಂದರ್ಭದಲ್ಲಿ ಅಂಬರೀಷ್ ಅವರು ನಮಗೆ 50% ಮಾಡಲೇಬೇಕು ಅಂತ ಕಾನೂನು ಮಾಡಿದ ಮೇಲೆ ಒಂದು ಸ್ವಲ್ಪ ನಮ್ಮ ಕಲಾವಿದರುಗಳಿಗೆ ಹೆಚ್ಚು ಅವಕಾಶ ಸಿಕ್ತು. ಈಗ ಪೂರ್ಣ ಪ್ರಮಾಣದಲ್ಲಿ ನಮ್ಮವರೇ ಇದ್ದಾರೆ, ಎಲ್ಲ ಲೇಬರ್ ಸೆಕ್ಟ್ರು ಇದೆ, ಒಳ್ಳೆ ಡ್ಯಾನ್ಸರ್ಸ್ ಆಗಲಿ ಫೈಟರ್ಸ್ ಆಗಲಿ ರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ, ಬೆಳೆ ಸಂತೋಷ ಆಗ್ತದೆ. ಆದರೆ ಒಕ್ಕೂಟ ಕಟ್ಟಿದ್ದವ್ರು ಯಾರು? ಒಕ್ಕೂಟ ಇಲ್ಲದೇ ಇದ್ದಿದ್ರೆ ಇವತ್ತು ಚಿತ್ರರಂಗ ಎಲ್ಲಿರ್ತಿತ್ತು? ಇವತ್ತು ಇಂಡಿಪೆಂಡೆಂಟ್ ಆಗಿಲ್ಲ ಆಂಧ್ರ, ಇವತ್ತು ಸಹಿತ ಕೇರಳದಲ್ಲಿ ಯೂನಿಯನ್ಸ್ಗಳಿಲ್ಲ. ಇವರು ತಮ್ಮ ತಮಿಳುನಾಡನ್ನ ಅವಲಂಬಿಸಿರ್ತಾರೆ. ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿ ಬೆಳೆದಿರೋದು ಒಕ್ಕೂಟ ನಮ್ಮ ಕರ್ನಾಟಕದ. ಮೊದಲ ಮೀಟಿಂಗ್ ಹೋದೆ, ನನ್ನ ಚಿತ್ರ ಒಂದಿದೆ ಅಲ್ಲಿ. ಮೊದಲ ಮೀಟಿಂಗ್ ಡೆಲ್ಲಿವರ್ ನಾನು ಬಾಂಬೆಗೆ ಹೋಗಿ ಮಾತಾಡಿದಾಗ ಭಾಳ ಸಂತೋಷಪಟ್ಟರು ಲೇಬರ್ಸ್ ಎಲ್ಲ, ಇಷ್ಟು ಚೆನ್ನಾಗಿ ಇಷ್ಟೊಂದು ಕಮಾಂಡಿಂಗ್ ಇದೆ ನಿಮಗೆ. ಇವರು ಯಾಕೆ ಒಕ್ಕೂಟ ಬೇಕು ನಮಗೆ, ನಮಗೆ ಒಕ್ಕೂಟದಿಂದ ಏನಾಗಬೇಕು ಅಂದವರು ಇವತ್ತು ಅಧಿಕಾರಕ್ಕೆ ಬಂದರು. ಅವ್ರಿಗೊಬ್ಬ ಸ್ಟಾರ್ ಬೇಕಿತ್ತು, ಸ್ಟಾರ್ನ ತಂದು ಕೂರಿಸ್ಕೊಂಡ್ರು. ಹೆಸರು ಬೇಡ, ಯಾರಿದ್ದಾರೆ ಅವರು.
ನಾವು ಬಿಡೋ ಸಂದರ್ಭದಲ್ಲಿ ನಾನೊಂದು ಯೋಜನೆ ತಂದೆ. ಸ್ವಲ್ಪ ಫಂಡ್ ಬೇಕು, ಏನು ಮಾಡಬೇಕು, ಒಬ್ಬರು 1 ರೂಪಾಯಿ ಕಟ್ಟಲಿ ಒಂದಿನ ಕೆಲಸ ಮಾಡಿದವರು. ನಾವು ಬರೋದಕ್ಕೆ ಮುಂಚೆನೇ ಅದೊಂದು ಆಲೇ ಒಂದು 20-30 ಲಕ್ಷ ಆಗಿದ್ದು ದುಡ್ಡದು. ಎಲ್ಲರೂ ಕಟ್ಟೋರು ಒಂದೊಂದು ರೂಪಾಯಿ. ಎಲ್ಲಿ ಸಿನಿಮಾ ಮಾಡಿದೆ ಅದು ಇವತ್ತು ಕೋಟಿಗಟ್ಟಲೆ ಇದೆ. ಆಮೇಲೆ ಲೇಬರ್ ಸೆಕ್ಟ್ರು ಹೀರೋ ತಂದು ಕೂರಿಸಿದ್ರು, ಅವ್ರಿಗೆ ಕಾರು, ಡ್ರೈವರು, ಸಂಬಳ ಎಲ್ಲ ಬಂತು. ಆಗ ಯೂನಿಯನ್ನಲ್ಲಿ ಎಲ್ಲ ನಮ್ಮ ವಿರುದ್ಧವಾಗಿ ನಡೆದಂಥ, ನಾವಿದ್ದೇನು ಕಾನೂನು ಜಾಸ್ತಿ ಕೇಳ್ತೀವಿ, ಆರ್ಮಿಯಿಂದ ಬಂದಿದ್ದೆ, ಕಾನೂನು ಕೇಳ್ತಿದ್ದೆ. ನಮ್ಮನ್ನು ಹೊರಗಡೆ ಕಳಿಸುವಂಥ ಪ್ರಯತ್ನಗಳು ಭಾಳಷ್ಟು ನಡೀತು. ಅವ್ರ್ಯಾರನ್ನ ಕಳಿಸೋದು, ನಾನೇ ಬಂದ್ಬಿಡೋದು, ನಾನೇ ಬಂದ್ಬಿಡು. ನಾನು ಹೊರಗಡೆ ಬಂದೆ. ನನ್ನ ತರಬೇತಿ ಸಂಸ್ಥೆ ತಗೊಂಡು ಕೃಷ್ಣ ಪಾರ್ಕಿಂದ ಅಭಿಮಾನ್ ಸ್ಟುಡಿಯೋಗೆ ಬಂದೆ. ಅಲ್ಲೊಂದು 2 ವರ್ಷ ಇದ್ದೆ. ಆ ನಂತರ ಸೀದಾ ನಮ್ಮ ramanagara ಕ್ಕೆ ಶಿಫ್ಟ್ ಆದ. ಈಗ 20 ವರ್ಷಗಳಿಂದ ಇಲ್ಲಿದ್ದೀನಿ.
ಆದ ಅವಮಾನಗಳು ಏನಿದೆ
ಆ ಅವಮಾನ ಅನ್ನೋದಕ್ಕಿಂತ ಬೆಳವಣಿಗೆ ಈಗ ನನಗೂ ಕೆಲವು ಹಿಡಿಸಲಿಲ್ಲ. ಯಾಕೆಂದರೆ ನಾವು ಗುರು ಶಿಷ್ಯ ಪರಂಪರೆಯಲ್ಲಿ ಬಂದವರು, ಗುರುಗಳಿಗೆ ಭಾಳ ನಮಸ್ಕಾರ ಮಾಡ್ತೀವಿ. ಇಲ್ಲಿ ನಾನು ಕಂಡಂಥದ್ದು, ನಾನು ಆ ಮಧ್ಯೆ ಒಂದು ಯಾವುದೋ ಒಂದು ಸೀರಿಯಲ್ಗೋಸ್ಕರ ಡೆಲ್ಲಿಗೆ ಹೊರಟೆ. ಈ ಕೆಲಸ ಇಲ್ಲದೇ ಇದ್ದಾಗ ಆ ಸೀರಿಯಲ್ ಸಕ್ಸಸ್ ಆಗಲಿಲ್ಲ, ನಾನು ದುಡ್ದಿದ್ದೆಲ್ಲ ಕಳ್ಕೊಂಡೆ. ಯಾಕೆ ಹೇಳ್ತೀನಿ ಅಂದರೆ, ವಾಪಸ್ ಬಂದಾಗ ನಾನು ಸಿನಿಮಾದಲ್ಲಿ ಬದುಕಲಿಕ್ಕೆ ಯಾಕೆ ಕಷ್ಟ ಆಯಿತು ಅಂದರೆ, ನಾನು ಬಂದ ನನ್ನೆ ಮೊನ್ನೆ ಬಂದ ಹೀರೋಗಳಿಗೆ ಖಾಲಿ ಬೀಳ್ಬೇಕು. ನಾವು ನಮ್ಮ ಶಿಷ್ಯಕೋಟಿಗೆ ಎಲ್ಲರಿಗೂ ಹೋಗಿ ಹೀರೋಗಳಿಗೆ ಖಾಲಿ ಬೀಳ್ಬೇಕು. ಹೀರೋಗಳಿಂದ ನಾವು ಬಂದಿದ್ದಲ್ಲ, ನಾವು ಡೈರೆಕ್ಟ್ರಿಂದ ಬಂದಿರೋದು. ನಾವು ಆ ಪುಟ್ಟಣ್ಣವರಿಂದ, ಗೀತಪ್ರಿಯಿಂದ ಅಂಥದ್ದನ್ನೇ ಕಲ್ತಿದ್ದೀವಿ ಹೊರತು ನಾವು ಹೀರೋಗಳಿಗೆ ಖಾಲಿ ಬೀಳೋದಲ್ಲ. ನನಗಿಂತ ದೊಡ್ಡವರು ಅಂಬರೀಷಿಗೆ ಬೀಳ್ಬೋದು, ಅಣ್ಣವ್ರಿಗೆ ಬೀಳ್ಬೋದು, ವಿಷ್ಣುವರ್ಧನಿಗೆ ಬೀಳ್ಬೋದು, ದೊಡ್ಡವರು. ನನ್ನ ನಿನ್ನೆ ಮೊನ್ನೆ ಬಂದ ಹೀರೋಗಳೇ ನೋಡಿ, ಇದೊಂದು ಪ್ರಪಂಚವೇ ಚೇಂಜ್ ಆಗಿ ಹೋಗಿದೆ. ಇನ್ನು ನಮಗೆ ಕಲಿಯುಗ ಬಂದಿದೆ, ವಾಪಸ್ ಹೋಗೋಣ ಅಂತಲ್ಲ. ಹಾಗೆ ನಾವು ಸಿನಿಮಾ ಅವರು ದೂರ ಕಳಿಸೋದಕ್ಕೆ ಮುಂಚೆ ನಾವು ಬಂದಿದ್ದೀವಿ. ಅವಮಾನಗಳಾಗಿದೆ, ಅವಮಾನಗಳು ಆಗಿದೆ. ನಮ್ಮ ತಿನ್ನೋ ಅನ್ನೋನು ಕಿತ್ಕೊಂಡಿದ್ದಾರೆ, ಕೆಲಸ ಮಾಡ್ಲಿಕ್ಕೆ ಬಿಡ್ತಿಲ್ಲ.
ನಿಮ್ಮಲ್ಲಿ ಅಟ್ಯಾಕ್ಗಳು ಆಗ್ತಿತ್ತಲ್ಲ ವಿಶ್ವೇಶ್ವರ ಪಾರ್ಕಲ್ಲಿ
ಅಟ್ಯಾಕ್ಗಳು ಆಯ್ತು, ಭಾಳ ಅಟ್ಯಾಕ್. ಪಾರ್ಕಲ್ಲೂ ಅಟ್ಯಾಕ್ ಆಯಿತು, ರೂಮಲ್ಲಿ ಇಟ್ಕೊಂಡು ಹೊಡೆದ್ರು, ರೂಮಲ್ಲಿ ನುಗ್ಗಿದ್ರು, ಹೊಡೆದ್ರು, ಖಾಲಿ ಮಾಡು ಇಲ್ಲಿಂದ. ಅಂದರೆ ಒಂದು ಹೊಸ ಸಂಪ್ರದಾಯವನ್ನು ಬೆಳೆಸಿದೆ. ಈಗ ನಾವು ಬೆಳೆಸಿದಾಗ ಏನಾಯಿತು, ಸಿನಿಮಾದ ಸ್ಟಂಟೇ ಇರಲಿಲ್ಲ, ಅಂಥವ್ರನ್ನ ಬೆಳೆಸೋದಕ್ಕೆ ಭಾಳ ಕಷ್ಟ. ಈಗ ಬೆಳೆದಿದ್ದೆ ಯಾರು ಬೇಕಾದ್ರೂ ಫೈಟ್ ಮಾಸ್ಟರ್ ಆಗ್ಬೋದು. ಆಗ ಹೀರೋಗಳು ನಮಗೆ ಕೊಡ್ತಿಲ್ಲ, ಅವರ ಹೀರೋಗಳೇ ನಾನೇ ಫೈಟ್ ಮಾಸ್ಟರ್ ಅಂತ ಹಾಕ್ಕೊಂಡು ಸಿನಿಮಾ ಮಾಡಿದ್ದಾರೆ ಎಷ್ಟೋ ಜನ, ನನ್ನ ಸೀನು ಅಂತ ಎಲ್ಲ ರೆಡಿ ಮಾಡಿ ಊಟ ಕೊಟ್ಟ ಊಟ ಮಾಡೋದಕ್ಕೆ ಏನಂತೆ, ಅದು ರೆಡಿ ಮಾಡಿದವ್ರು ಯಾರು, ಅದು ಬೇಕಲ್ಲ. ಚಿತ್ರರಂಗದ ಹಿನ್ನೆಲೆಯಲ್ಲಿ ತಾಂತ್ರಿಕ ವರ್ಗ, ಕಲಾವಿದರ ವರ್ಗ, ಕಾರ್ಮಿಕರ ವರ್ಗವನ್ನು ಬೆಳೆಸಬೇಕಾದ್ರೆ ಶ್ರಮ ಎಷ್ಟಿತ್ತು, ಎಷ್ಟು ಹೊಡೆದಾಟಗಳು, ಎಷ್ಟು ನಾವು ತಮಿಳುನಾಡಿನ ಒಂದು ಹಿಡಿತದಿಂದ ಹೊರಗಡೆ ಬರೋದಕ್ಕೆ ಎಷ್ಟು ಕಷ್ಟ, ಎಷ್ಟು ವರ್ಷ ಹಿಡೀತು ನಮಗೆ. ನನಗೆ ತಿಳಿದಂಗೆ ನಾನು ಬಂದಾಗಲೇ 10-15 ವರ್ಷ ನಾವೇನು ಮಾಡೋಕ್ಕಾಗಲಿಲ್ಲ. 90ರ ಮೇಲೆ ನಾವು ಸ್ಥಿರವಾಗಿ 90-95ರ ಮೇಲೆ ಸ್ಥಿರವಾಗಿ ನಿಂತಿದ್ದು ಒಕ್ಕೂಟದ ಮೇಲೆ. ಒಕ್ಕೂಟ ಬೆಳೆದ ಮೇಲೆ ನಾವೆಲ್ಲ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು ಈಗ. ಅದು ನನಗೇನು ಅನ್ನಿಸ್ತಾ ಇಲ್ಲ. ಈಗ ನಾವು ಬೆಳೆದ ಸ್ಟಂಟ್ ಕಲಾವಿದರುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾರೆ, ರಾಷ್ಟ್ರೀಯ ಮಟ್ಟದಲ್ಲಿ ಅವಾರ್ಡ್ಗಳೆಲ್ಲ ತೊಗೊಂಡಿದ್ದಾರೆ. ಸ್ಟಂಟ್ ಕಲಾವಿದರು ಮಾಸ್ಟರ್ಸ್ ಎಲ್ಲ ಬೇರೆ ಹಿಂದಿ ಬೇರೆ ಚಿತ್ರಗಳೆಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಕಾಲದಲ್ಲಿ ಭಾಳ ಕಷ್ಟ ಇತ್ತು. ಅಂಥದ್ರಲ್ಲೂ ನಾನು ಒಂದೆರಡು ಹಾಲಿವುಡ್ ಪಿಕ್ಚರ್ಗಳು ಮಾಡಿದೆ.
ಎಲ್ಲಿ ಯಾವುದು?
ಅಲ್ಲೇ ಬ್ಲಡ್ ಸ್ಟೋನ್ ಮಾಡಿದೆ, ನಾನು ವರ್ಕ್ ಮಾಡಿದೆ.
ಸಿಲ್ವೆಸ್ಟರ್
ರಜನಿಕಾಂತ್, ಹಾಂ ಸಿಲ್ವೆಸ್ಟರ್, ಇವೆಲ್ಲ ಬ್ಲಡ್ ಸ್ಟೋನ್, ಬ್ಲಡ್ ಅಲ್ಲ ಇದು ಇವರು ರಜನಿಕಾಂತ್ ಅವರು. ಬ್ಲೂ ಕ್ರಿಸ್ಟಲ್ಲು ಬೊಂಗ ಕುಮಾರ್ ಬೊಂಗ ಚೈನೀಸ್, ಅದು ಫಿಲಮ್ ವರ್ಕ್ ಮಾಡಿದೆ. ಸ್ವಲ್ಪ ದಿನ ಹಿಂದಿ ಸೀರಿಯಲ್ಗಳನ್ನು ಮಾಡಿದೆ. ಡೆಲ್ಲಿಗೆ ಬಂದೆ, ಹಿಂದಿ ಸೀರಿಯಲ್ಗಳು ಮಾಡಿದೆ. ಆ ಡೆಲ್ಲಿಗೆ ಬಂದಾಗ ನನಗೆ ಅವಕಾಶ ಸಿಕ್ಕಿದ್ದು BV ಕಾರಂತರು ನನ್ನ ರಾಷ್ಟ್ರೀಯ ನಾಟಕ ಶಾಲೆಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಇದರ ಮಧ್ಯೆ 86 ಸಮಯದಲ್ಲಿ ನಮಗೆ ಯೂನಿಯನೆಲ್ಲ ಆಗಿತ್ತು. ವಾರಸುದಾರರು ಒಬ್ಬರು ಗಾಡ್ ಫಾದರ್ ಬೇಕಲ್ಲ, ಶ್ಯಾಮ್ ಸುಂದರ್ ಶೆಟ್ಟರು ಬಾಂಬೆ ಮದ್ರಾಸಿಂದ ಬಂದರು. ನಮ್ಮ ಗುರುಗಳವರು, ಕನ್ನಡದವರು. MGRಗೆ 120 ಪಿಕ್ಚರ್ ಮಾಡಿದರು. ಅವರು ಭಾಳ ನಮ್ಮನ್ನು ಬೆಳೆಸೋದಕ್ಕೆ ಬಂದು ಅಲ್ಲಿ ಕೂರ್ತಿದ್ರು. ಕ್ಲಾಸಸ್ ಎಲ್ಲ ಮಾಡಿ ನಮ್ಮ ಸ್ಟಂಟ್ನವ್ರಿಗೆಲ್ಲ ತರಬೇತಿ ಕೊಡೋರು. ನಾನು ಅವರಿಂದ ಫೆನ್ಸಿಂಗ್ ಕಲ್ತಿದ್ದೆ. ಫೆನ್ಸಿಂಗ್ ಅಂತ ಒಂದು ಇದಿದೆ. ಆ ಫೆನ್ಸಿಂಗು ಎಲ್ಲಿಗೆ ಬಂತು ಅಂದರೆ ಡೆಲ್ಲಿಗೆ ಬಂತದ್ದು ಕರ್ಕೊಂಡು. ಅದು ಶೇಕ್ಸ್ಪಿಯರ್ಸ್ನ ಮ್ಯಾಕ್ಬತ್ ನಾಟಕಗಳಲ್ಲಿ ಕಂಪಲ್ಸರಿ ಸಬ್ಜೆಕ್ಟ್. ಸೊ ಅದು ಭಾಳಷ್ಟು ಪ್ರಯೋಗ ಮಾಡಿದೆ. ಸೊ ನಾಟಕದಲ್ಲಿ ಬೆಳೆಯೋದು 35 40, ಈಗಾಗಲೇ 35 ವರ್ಷ ನಾನು ಇನ್ನೂ ಸಹಿತ ನನ್ನ ಕರೆಸ್ತಾರಲ್ಲಿ ಕೊರಿಯೋಗ್ರಫಿ ನಾಟಕದಲ್ಲಿ ರಂಗಭೂಮಿ ಸಮರ ಕಲೆಗಳು ಅಂತ ಸಾಹಸ ಕಲೆ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು. ಒಂದು ಪ್ರದರ್ಶನಕ್ಕೆ ಹೋಗ್ಬೋದು, ಒಂದು ರಿಯಲ್ ಆಗಿ ಪರ್ಫಾರ್ಮೆನ್ಸಿಗೆ ಹೋಗ್ಬೋದು, ನಾಟಕಕ್ಕೆ ಹೋಗ್ಬೋದು, ಸಿನಿಮಾಗೆ ಹೋಗ್ಬೋದು. ಈಗ ಸಿನಿಮಾದಲ್ಲಿ ಏನಿದ್ದೋ ಅದನ್ನೆಲ್ಲ ನಾಟಕದಲ್ಲಿ ಮಾಡಿದೆ ನಾನು. ಫೈರ್ ಎಫೆಕ್ಟ್ಸು ಮಾಡಿದ್ದೀನಿ, ವಾಟರ್ ಎಫೆಕ್ಟ್ಸು, ಸ್ಮೋಕ್ ಎಫೆಕ್ಟ್ಸು, ಈ ಥರದ ಹಲವಾರು ಎಫೆಕ್ಟ್ಸ್ಗಳನ್ನ ನಾನು ಅಲ್ಲಿ ಮಾಡಿದ್ದೀವಿ ನಾಟಕದಲ್ಲಿ. ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ, ಒಳ್ಳೊಳ್ಳೆ ನಾಟಕಗಳು, ಒಳ್ಳೊಳ್ಳೆ ಕಲಾವಿದರನ್ನ ಬೆಳೆದಿದ್ದಾರೆ ಡೆಲ್ಲಿಯಲ್ಲಿ. ಒಳ್ಳೊಳ್ಳೆ ಸ್ಟಾರ್ಗಳಿದ್ದಾರೆ. ಇವತ್ತು ನನಗೆ ವಿಶ್ ಮಾಡ್ತಾ ಇರ್ತಾರೆ. ಈಗ ನನ್ನ ಗುರುಸ್ಥಾನ ತಗೊಂಡಿರೋದ್ರಿಂದ ನನ್ನಲ್ಲಿ ತಾಳ್ಮೆ ಇತ್ತು, ನನ್ನ ಎಲ್ಲಿ ಅನುಕೂಲ ಇತ್ತು, ಅವಕಾಶ ಇತ್ತು ಬದುಕಲಿಕ್ಕೆ, ಅಲ್ಲಿ ಬದುಕುವಂಥ ಪ್ರಯತ್ನ ಮಾಡಿದೆ. ಅಲ್ಲಿ ಒಲ್ದು ಬರಲಿಲ್ಲ ಅಂದರೆ ಬೇರೆ ಸಿನಿಮಾದಿಂದ, ನಾಟಕದಿಂದ ಸಿನಿಮಾಗೆ ಬಂದ ಸಾವಿರಾರು ಜನ ಇದ್ದಾರೆ. ನಾಟಕದಿಂದ ಎಲ್ಲ ನಾಟಕದಿಂದ ಸಿನಿಮಾಗೆ ಬಂದಿರೋರೆ, ಈ ಕಲಾವಿದಿಂದ ಎಲ್ಲರೂ. ಸಿನಿಮಾಯಿಂದ ನಾಟಕ ಬಂದ ಯಾರಾದ್ರೆ ಹೇಳಿ, ನಾನೊಬ್ಬನೇ. ಅದು ಇತಿಹಾಸ. ಅದು ನನಗೆ ಭಾಳಷ್ಟು ಆಗೋಗೋನ್ನು ಕಳಿಸ್ತು. ಆಮೇಲೆ
ಅಲ್ಲ, ಸೀರಿಯಲಲ್ಲಿ ಕಳ್ಕೊಂಡ್ರಿ ನೀವು.
ಅದು ಆಗಲಿಲ್ಲ. ಅದು ಧಾರ್ಮಿಕವಾಗಿ ಅವರು ನಮಗೆ ಧರ್ಮಗುರುಗಳೆಲ್ಲ ಜೊತೆ ಕೊಟ್ಟಿದ್ದರು. ಅದು ಸಬ್ಜೆಕ್ಟ್ ಮಾಡೋದಕ್ಕೆ 10 ವರ್ಷ ತಗೊಂಡಿದ್ದೆ. RN Jayagopal, Ravindra Jain ಅಂಥವರೆಲ್ಲ ಇದ್ರು ಅದರಲ್ಲಿ. ನಮ್ಮ ತಂಡದಲ್ಲಿ ಭಾಳಷ್ಟು ಖರ್ಚು ಮಾಡಿದ್ದೆ. ಒಂದು 10 ವರ್ಷ ಓಡಾಡಿದ್ದೆ ಅಲ್ಲಿ.
ಎಲ್ಲಿ?
ಡೆಲ್ಲಿ ಇಡೀ ಜೈನ ಎಲ್ಲಿ ದೇವಸ್ಥಾನಗಳಿದ್ದಾವೆ, ಎಲ್ಲೆಲ್ಲಿ ಗುರುಗಳಿದ್ದಾರೆ ಅಲ್ಲೆಲ್ಲ ಹೋಗಿದ್ದೆ ನಾನು. ಟ್ರಾವೆಲ್ ಮಾಡಿದ್ದದು. ವಾಪಸ್ಸು ಇನ್ನೇನಾಗೋ ಮೂಮೆಂಟಲ್ಲಿ ಪರ್ಮಿಷನ್ ಎಲ್ಲ ಆಯಿತು, ಇನ್ನೇನಾಗೋ ಡೆಲ್ಲಿ ದೂರದರ್ಶನ ಕೊನೆಯಲ್ಲಿ ಅದು ನಿಂತೋಯ್ತು.
ಯಾರಿಂದ ಪರ್ಮಿಷನ್ ತಗೊಂಡು? ಅಲ್ಲ, ನಾನು ಹೇಳೋದು ಬಾಹುಬಲಿ ಅಂತ ಅಂದ್ಬಿಟ್ಟು ನೀವು ಮಾಡ್ತಾ ಹೋದಾಗ ಪರ್ಮಿಷನ್ಗಳು ಎಲ್ಲ ಕಡೆ ಸಿಗ್ತಾ, ಅವರು ಎಲ್ಲರೂ ಒಪ್ಕೊಂಡ್ರು
ಹಾಂ, ಎಲ್ಲ ಒಪ್ಕೊಂಡೇ ಹೋಗಿದ್ದು. ಆಗಲೇ ಕೊನೆಗೆ ಅಲ್ಲಿ ಬೇರೆ ಏನೋ ಕ್ರಿಯೇಟ್ ಆಯ್ತು ಬಿಡಿ. ಧರ್ಮ, ಅವರ ಧರ್ಮದವರು ನಮ್ಮನ್ನು ಮಾಡಲಿಕ್ಕೆ ಬಿಡಲಿಲ್ಲ. ಅದು ಅಲ್ಲೇ ನಿಲ್ಲಿಸ್ಬಿಟ್ರು.
ಎಲ್ಲಿ? ಡೆಲ್ಲಿಲಿ?
ಅದೇ ಅಫಿಷಿಯಲ್ ಆಗಿ ನಿಂತೋಯ್ತು. ಅಬ್ಜೆಕ್ಷನ್ ಮಾಡಿದ್ರು. ಸರಿ,
ಅಲ್ಲ, ದೂರದರ್ಶನ ನಿಲ್ಲಿಸ್ತು ಇಲ್ಲ?
ಅಲ್ಲ ಅಲ್ಲ ಅಲ್ಲ, ಧಾರ್ಮಿಕವಾಗಿ ನಿಂತು. ನಾನು ಒಬ್ಬ, ಅವ್ರು ನಾನು ಜೈನ್, ಅವ್ರು ಜೈನ್. ದಡವಾದಾಗ ಬೇರೆ ಬೇರೆ
ಅಲ್ಲ, ಜಾತಿ ಆಗಿದ್ದರಿಂದ ಅದು ನಿಮ್ಮ ಕೈ ತಪ್ಪು.
ಕೈ ತಪ್ಪು ಇಲ್ಲ. ಇವತ್ತು ಕೇಳ್ತಾರೆ ಹೆಗಡೆಯವ್ರ ಸ್ವಾಮಿಗಳು, ಏನು ಕಳ್ಕೊಂಡಿದ್ದು ಅದಲ್ಲ, ದುಡ್ಡು ಹೋದ್ರು ಇತ್ತು. ನಾನು 15 ವರ್ಷ ವಯಸ್ಸು ಹೊರಟೋಯ್ತಾಗ ವಾಪಸ್ ಬಂದಾಗ ಏನಿರಲಿಲ್ಲ ನಾನಿಲ್ಲಿ.
ಯಾರು ಹೆಗಡೆ
ನಮ್ಮ ವೀರೇಂದ್ರ ಸ್ವಾಮಿಗಳು
ಅವ್ರಿಗೆ ಗೊತ್ತಿತ್ತಲ್ಲ,
ಅವರು ಅವರ ಮಾರ್ಗದರ್ಶನ ಮಾಡಿದ್ದು. ಅವರು ಏನು ಮಾಡಲಿಕ್ಕಾಗಿಲ್ಲ. ಆಗಲ್ಲಪ್ಪ, ಕಷ್ಟ ಇದೆ ನಿಮ್ಮ
ಆ ರಿಸರ್ಚ್ ಪೇಪರ್ಸ್ ಎಲ್ಲ
ಎಲ್ಲಿದೆಯಾ ಎಲ್ಲ ಮುಗಿದ ಅಧ್ಯಾಯ. ಏನು ಮಾಡೋದು ತಗೊಂಡದನ್ನು ಪ್ರಯತ್ನ ಅಷ್ಟೇ. ಒಂದು ನಾನೇನೋ ಆ ಊರಿನಲ್ಲಿ ಹುಟ್ಟಿದ್ದೆ, ಬಾಹುಬಲಿ ಬಗ್ಗೆ ಮಾಡಬೇಕು ಅಂತ ಮಾಡಿದೆ. ಭಾಳಷ್ಟು ಹಣ ಹೋಯ್ತು, ಹಣನೂ ಹೋಯ್ತು, ವಯಸ್ಸು ಹೋಯ್ತು.
ಎಷ್ಟು ಕಳ್ಕೊಂಡ್ರು?
ಹೋಯ್ತು ಒಂದು 25-30
ಯಾವ ಇಯರಲ್ಲಿ?
80s, 86, 80s, 86, 18.
86 ಅಲ್ಲಿ 25 ಲಕ್ಷ ಬಂದು ಇವತ್ತು ಎಷ್ಟು ಕೋಟಿ?
ನಂದು 50 ಕೋಟಿ ಬಿಸ್ನೆಸ್ ಆಗಿತ್ತು. 50 ಕೋಟಿ ಬಿಸ್ನೆಸ್ ಆಗಿತ್ತು. ದೇವೇಗೌಡರು ಆಗ PM ಆಗಿದ್ದರು. ಎಲ್ಲ ಬಿದ್ದೋದ್ಮೇಲೆ ಮುಗಿದೋಯ್ತಲ್ಲ.
ಹೇಗೆ ದೇವೇಗೌಡರು PM ಆಗಿದ್ದು 96.
ಅಲ್ಲಿವರೆಗೂ ಓಡ್ತದೆ, ಅಲ್ಲಿವರೆಗೂ ಇದೇ ನಡೀತಿತ್ತು, ವರ್ಕ್ ನಡೀತಾ ಇತ್ತು. ಆಗಲಿಲ್ಲ.
ಎಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ?
ನಾನು ಬಾಂಬೆ ಆಫೀಸ್ ಮಾಡಿದ್ದೆ, ಡೆಲ್ಲಿ ಆಫೀಸ್ ಮಾಡಿದ್ದೆ, 2 ಆಫೀಸ್ ಮಾಡಿದ್ದೆ. ಭಾಳಷ್ಟು ಓಡಾಡ್ತಿದ್ದೆ, ಭಾಳಷ್ಟು ಸಂಪರ್ಕಗಳು ಇಟ್ಕೊಂಡು ಕೆಲಸ ಮಾಡೋದು. ಫಲ ಕೊಡಲಿಲ್ಲ, ಅದು ಹೇಳಿ ಏನು ಪ್ರಯೋಜನ ಇಲ್ಲ.
ಅಲ್ಲ, ಎಷ್ಟು ಎಪಿಸೋಡ್ ಮಾಡ್ಕೊಂಡ
ಅದು 52 ಎಪಿಸೋಡ್ ಅಪ್ರೂವ್ ಆಗಿತ್ತು. ಅಪ್ರೂವ್ಡು, ಭಾಳ ದೊಡ್ಡ ಸ್ಕ್ರಿಪ್ಟ್ ಅದು. ಭಾಳ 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 ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಕೂತಿದ್ರು.
ಆರ್ಟಿಸ್ಟ್ಗಳು ಯಾರಾಗಿದ್ದು?
ಆರ್ಟಿಸ್ಟ್ ಎಲ್ಲ ಇನ್ನೂ ಸೆಲೆಕ್ಷನ್ ಆಗಿಲ್ಲ, ಮಾಡಬೇಕಾಯ್ತು. ಅಲ್ಲಿ ಬಾಂಬೆನೆಲ್ಲ, ಬಾಂಬೆಲೇ ಶೂಟ್ ಅದು, ಬಾಂಬೆ ಮತ್ತು ಶ್ರವಣಬೆಳಗೊಳ. ದೊಡ್ಡ ಫೈನಾನ್ಸರ್ಸ್ ಎಲ್ಲ ಬಂದರು, ಆಗಲಿಲ್ಲ.
ಸೊ ದಿಗಂಬರರಾಗಿ ನಾ ತೋರಿಸುವಂಥ ಆ ಥರ ಬೇಡ,
ಆತ ಅವರ ಕಾಂಟ್ರವರ್ಸಿಗಳೇ.
ದಿಗಂಬರಾಗಿ ತೋರಿಸೋದನ್ನು ಬೇಡ ಅಂತಲ್ಲ, ಇಲ್ಲ
ದಿಗಂಬರ ಬರೋದೇ ಇಲ್ಲ, ಕೊನೆಯಲ್ಲಾಗೋದು ಅವನು. ಅಲ್ಲಿವರೆಗೂ ಮಹಾರಾಜನೇ ಅಲ್ವ ಅವನು. ಅದು ಬರಲಿಲ್ಲ, ಅದು ಅವ್ರು ಬಂದಿದ್ದಷ್ಟೇ. ನಾವು ಜೈನ್ ಇದ್ಕೊಂಡು ನಾನು ಜೈನಿಗೆ ಕೊಟ್ಟಿದ್ರೆ ಅದಂಗೆ ಕೊಟ್ಟಿದ್ದೆ ಅಂತ ಫೋರ್ಸ್ ಆದಾಗ ಅದು ಸರ್ಕಾರ ಮುಕ್ತಾಯ.
ಸರ್ಕಾರ ಜೈನಿಗೆ ಸಪೋರ್ಟ್ ಮಾಡ್ತು ಅಂತ ಆಯ್ತು.
ಅಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾಯಿದ್ದು ಕಳ್ಕೊಂಡಿದ್ನ ಅಂತಾನೆ. ಸ್ವಾಮಿಗಳು ಹೇಳಿದ್ರು, ನೀನು ನಿನ್ನ ಇವರು ಉಳಿಸೋದಿಲ್ಲಪ್ಪ, ನೀನು ಕಳಿಸ್ತಾರೆ ನೀನು. ಮನೆಗೂ ಹಂಗೆ ಆಯಿತು. ಮೊನ್ನೆ ಎಲ್ಲ ಆದಮೇಲೆ ಕೇಳಿದ್ರು, ಇನ್ನೂ ಇದೆಯಲ್ಲಪ್ಪ, ಎಲ್ಲ ದೇವ್ರ ಇಚ್ಛೆ ಸ್ವಾಮಿ, ಒಳ್ಳೇದಕ್ಕೆ ಆಗಿರ್ಬೋದು. ಅದಕ್ಕೆ ಇವತ್ತು ಹೆಗ್ಡೆ ಸ್ವಾಮಿಗಳು ಇನ್ಯಾರು ಹೇಳ್ತಾರೆ?
ಯಾರು ಹೇಳಿದ್ದು? ಅವರು ಇನ್ವೆಸ್ಟ್ ಮಾಡಿದ್ರ ಇಲ್ಲ ಅವರು ಮಾರ್ಗದರ್ಶನ ಅವ್ರದ್ದು ಇನ್ವೆಸ್ಟ್ಮೆಂಟ್ ಇದೆಯಾ?
ಹಾಂ, ಅವ್ರು ಅಲ್ಲ, ಅವ್ರು ಸ್ವಲ್ಪ ಹಾಕಿ ಕೊಟ್ಟಿದ್ದರು ಸ್ವಾಮಿಗಳು. ಇನ್ನು ಚಾರಕುದ್ದಿ ಭಟಾರ ಸ್ವಾಮಿ ಕೊಟ್ಟಿದ್ದರು, ಬಾಕಿದೆಲ್ಲ ನಂದೇ ಆಗಿ
ಹೆಗ್ಡೆಯವ್ರು ಎಷ್ಟು ಕೊಟ್ಟಿದ್ರು?
ಹಾಂ ಹೋಗಿದ್ದನ್ನೇ ಹಾಕಿ ಅವರ ಆಶೀರ್ವಾದ ಎಲ್ಲ, ಪ್ರಯೋಜನ ಇಲ್ಲ ಇಲ್ಲ ಎಲ್ಲ.
ಆ ನಂತರ ಪ್ರಯತ್ನ ಮಾಡಲಿಲ್ಲ.
ಮತ್ತೆ ಅದೇನು ಮಾಡಲಿಲ್ಲ. ಅಂತ ಸರಿ ನಾನಾಯಿತು, ನನ್ನ ಕೆಲಸ ಆಯಿತು, ವಾಪಸ್ ಬಂದೆ. ಟ್ರೈನಿಂಗ್ ಶುರು ಮಾಡಿದೆ, ಅಕಾಡೆಮಿ ಓಪನ್ ಮಾಡಿದೆ. ಸತ್ತೋಗಿ 86ರಲ್ಲಿ ಕಟ್ಟಿ ಸಂಸ್ಥೆನ ಮತ್ತೆ ಎತ್ತಿದೆ. ಅಕಾಡೆಮಿ ಆಯಿತು, ಅಕಾಡೆಮಿ ತೊಗೊಂಡು ramanagara ಕ್ಕೆ ಬಂದೆ. ಇವತ್ತು ಅಕಾಡೆಮಿ ಬೆಳೆದಿದೆ.